ಹಲೋ ಗೆಳೆಯರೇ, ಗೋಗ್ಯಾಸ್ ಬಿಸ್ನೆಸ್ ಮಾಡೆಲ್ಗೆ ನೀವು ತೋರಿಸಿರುವ ಆಸಕ್ತಿಗೆ ತುಂಬಾ ತುಂಬಾ ಧನ್ಯವಾದಗಳು. ಯಾವುದೇ ವ್ಯವಹಾರ ಶುರು ಮಾಡೋ ಮೊದಲು ನೀವು ಮಾರ್ಕೆಟ್ ರಿಸರ್ಚ್ ಮಾಡೇ ಮಾಡ್ತೀರಿ. ಅದರಲ್ಲಿ ನೀವು ಪ್ರಾಡಕ್ಟ್ ಬಗ್ಗೆ, ಕಂಪನಿ ಬಗ್ಗೆ, ಮಾರ್ಕೆಟ್ ಬಗ್ಗೆ, ಕಾಂಪಿಟೇಷನ್ ಬಗ್ಗೆ, ಗ್ರಾಹಕರ ಅವಶ್ಯಕತೆಗಳ ಬಗ್ಗೆ ಮಾಹಿತಿ ಪಡಿಬೇಕು. ಬನ್ನಿ ನಾವು ಎಲ್ಪಿಜಿ ವ್ಯವಹಾರದ ಬಗ್ಗೆ ಈಗ ತಿಳಿಯೋಣ. ಭಾರತ ಸರ್ಕಾರ ಎಲ್ಪಿಜಿಯನ್ನ ಎಸೆನ್ಷಿಯಲ್ ಕಮೋಡಿಟಿ ಪಟ್ಟಿಯಲ್ಲಿ ಅಂದ್ರೆ ಅಗತ್ಯ ಸರಕುಗಳ ಪಟ್ಟಿಯಲ್ಲಿ ಸೇರ್ಪಡಿಸಿದೆ. ನಿಮಗೆ ತಿಳಿದಿರುವಂತೆ ಕರೋನಾ ಸಂಕ್ರಮಣದ ಕಾಲದಲ್ಲಿ ಆಹಾರ ಪದಾರ್ಥಗಳು, ಔಷಧಿಗಳು, ಅದರ ಜೊತೆಗೆ ಎಲ್ಪಿಜಿಯ ಸರಬರಾಜು ಕೂಡ ನಿರಂತರವಾಗಿ ನಡೆಯಿತು. Confidence Petroleum India Private Limited ನಿಮ್ಮದೇ ಎಲ್ಪಿಜಿ ಗ್ಯಾಸ್ ಏಜೆನ್ಸಿ ಹೊಂದುವ ಕನಸನ್ನ ನನಸು ಮಾಡೋ ಅವಕಾಶವನ್ನ ನಿಮಗೆ ನೀಡ್ತಾ ಇದೆ. ಏಕೆಂದ್ರೆ ನಾವು ಅತ್ಯಂತ ಉತ್ತಮ ಗುಣಮಟ್ಟ ಮಾತ್ರವಲ್ಲ, ಉತ್ತಮ ಬೆಲೆ ಜೊತೆಗೆ ಉತ್ತಮ ಸೇವೆಯನ್ನು ಸಹ ನೀಡ್ತಿದ್ದೇವೆ. ಕಾನ್ಫಿಡೆನ್ಸ್ ಗ್ರೂಪ್ನ ಸ್ಥಾಪಕರು ಹಾಗೆ ಮುಖ್ಯ ವ್ಯವಸ್ಥಾಪಕ ನಿರ್ದೇಶಕರಾದ ಗೌರವಾನ್ವಿತ ನಿತಿನ್ ಕಾಹರಾ ಅವರ ಮಾರ್ಗದರ್ಶನದಲ್ಲಿ ಗೋಗ್ಯಾಸ್ ಕಳೆದ ಮೂವತ್ತು ವರ್ಷಗಳಿಂದ ಬೆಳೆಯುತ್ತಿದೆ. ಹಾಗೆ ಇಂದು ಇದು ಈ ದೇಶದ ಖಾಸಗಿ ಎಲ್ಪಿಜಿ ಕ್ಷೇತ್ರದಲ್ಲಿ ನಂಬರ್ ಒನ್ ಆಗಿ ಹೊರಹೊಮ್ಮಿದೆ. GoGas Confident Petroleum India Limited ಕಂಪನಿಯ ಒಂದು ಪ್ರಸಿದ್ಧ ಬ್ರ್ಯಾಂಡ್ ಆಗಿ ಕಳೆದ ಮೂವತ್ತು ವರ್ಷಗಳಿಂದ ಈ ಇಂಡಸ್ಟ್ರಿಯಲ್ಲಿ ನಿರಂತರವಾಗಿ ಬೆಳೆಯುತ್ತಾ ಇದೆ. ಕಾನ್ಫಿಡೆಂಟ್ ಪೆಟ್ರೋಲಿಯಂ ಕೇವಲ ಎನ್ಎಸ್ಸಿ ಮಾತ್ರವಲ್ಲದೆ ಬಿಎಸ್ಸಿಯಲ್ಲಿಯೂ ಕೂಡ ಇದೆ. ಖಾಸಗಿ ಎಲ್ಪಿಜಿ ಕ್ಷೇತ್ರದಲ್ಲಿ ಕೇವಲ ಗೋಗ್ಯಾಸ್ ಮಾತ್ರ ಒಂದು ಸ್ವಯಂ ಪರಿಪೂರ್ಣ ಕಂಪನಿ. ಯಾಕೆಂದ್ರೆ ನಾವು ಎಲ್ಪಿಜಿ ಆಮದು, ಸಿಲಿಂಡರ್ ತಯಾರಿಕೆ, ಬಾಟ್ಲಿಂಗ್ ಮತ್ತೆ ಗ್ರಾಹಕ ವಿತರಣೆಯೊಂದಿಗೆ ಇದು ಎಂಡ್ ಟು ಎಂಡ್ ಪರಿಹಾರವನ್ನ ನೀಡ್ತಾ ಬಂದಿದೆ. ನಾವು ಎಲ್ಪಿಜಿಯನ್ನ ದೇಶದ ಪ್ರಮುಖ ಪೋರ್ಟ್ಗಳಲ್ಲಿ ಆಮದು ಮಾಡ್ತೇವೆ. ನಮ್ಮ ಹದಿನೈದು ಸಿಲಿಂಡರ್ ತಯಾರಿಕಾ ಪ್ಲಾಂಟ್ಗಳು ಗೋಗ್ಯಾಸ್ನ ಸಿಲಿಂಡರ್ ಅವಶ್ಯಕತೆಗಳನ್ನಲ್ಲದೆ ಇವು ಐಒಸಿಎಲ್, ಬಿಪಿಸಿಎಲ್, ಎಚ್ಪಿಸಿಎಲ್ ಅಂತಹ ಪಿಎಸ್ಯುಗಳಿಗಲ್ಲದೆ ಇತರ ಖಾಸಗಿ ಕಂಪನಿಗಳಿಗೂ ಕೂಡ ಸರಬರಾಜು ಮಾಡ್ತಾ ಇದೆ. ಬಾಟ್ಲಿಂಗ್ ಪ್ಲಾಂಟ್ಗಳ ಮೂಲಸೌಕರ್ಯ ಎಲ್ಪಿಜಿ ವಿತರಣೆಯಲ್ಲಿ ದೊಡ್ಡ ಪಾತ್ರ ವಹಿಸುತ್ತದೆ. ಇಪ್ಪತ್ಮೂರು ರಾಜ್ಯಗಳಲ್ಲಿರುವ ನಮ್ಮ ಅರವತ್ತೈದು ಬಾಟ್ಲಿಂಗ್ ಪ್ಲಾಂಟ್ಗಳು ಗ್ರಾಹಕರ ಸೇವೆಯಲ್ಲಿ ಸದಾ ಇರುತ್ತದೆ. ಇದ್ರ ಜೊತೆ ಇನ್ನೂರೈವತ್ತಕ್ಕಿಂತ ಹೆಚ್ಚು ಆಟೋ ಎಲ್ಪಿಜಿ ಡಿಸ್ಪೆನ್ಸಿಂಗ್ ಸ್ಟೇಷನ್ಗಳು ಮತ್ತು ಮೂವತ್ತೈದಕ್ಕಿಂತ ಹೆಚ್ಚು ಸಿಎನ್ಜಿ ಸ್ಟೇಷನ್ಗಳು ಡೀಸೆಲ್ ಮತ್ತು ಪೆಟ್ರೋಲ್ಗೆ ಪರ್ಯಾಯ ಇಂಧನ ಒದಗಿಸುವ ಮೂಲಕ ದೇಶದ ಮಾಲಿನ್ಯ ಕಡಿಮೆ ಮಾಡೋದ್ರಲ್ಲಿ ಬಹುಮುಖ್ಯ ಪಾತ್ರ ವಹಿಸುತ್ತಿದೆ. ಉದ್ಯಮದ ಅವಶ್ಯಕತೆಯನ್ನ ಗಮನಿಸಿ ಕಂಪನಿಯು ಹೈ ಪ್ರೆಷರ್ ಸಿಲಿಂಡರ್ ತಯಾರಿಕೆಯ ಮೂರು ಯೂನಿಟ್ಗಳನ್ನು ಸಹ ಶುರು ಮಾಡಿದೆ. ಗೋಗ್ಯಾಸ್ dealership ಒಂದು ನಂಬಿಕೆಯ ಮತ್ತು ಸಾಬೀತಾದ ಬಿಸ್ನೆಸ್ ಮಾಡೆಲ್. ಇದರಿಂದ ದೇಶದಾದ್ಯಂತ ನಮ್ಮ ಎರಡು ಸಾವಿರಕ್ಕೂ ಹೆಚ್ಚು ಡೀಲರ್ಗಳು ಸ್ವಾವಲಂಬಿಗಳಾಗುವ ಮೂಲಕ ಪ್ರಗತಿ ಸಾಧಿಸ್ತಾ ಇದ್ದಾರೆ. ಈಗ ಒಂದು ಬಹುಮುಖ್ಯ ವಿಚಾರ. ಭಾರತದಲ್ಲಿ ಖಾಸಗಿ ಎಲ್ಪಿಜಿ ವಿತರಣೆಯನ್ನ ಪ್ರಾರಂಭಿಸುವ ಮೊದಲು ಸರ್ಕಾರದಿಂದ ಅಂಗೀಕೃತವಾದ ನಾಲ್ಕು ಏಜೆನ್ಸಿಗಳಿಂದ ಆಡಿಟ್ ಮಾಡಿಸೋದು ಕಡ್ಡಾಯವಾಗಿದೆ.
ಈ ನಾಲ್ಕು ಏಜೆನ್ಸಿಗಳು ಖಾಸಗಿ ಕಂಪನಿಗಳ ಆರ್ಥಿಕ ಶಕ್ತಿ, ನಿವ್ವಳ ಆಸ್ತಿ, ಎಲ್ಪಿಜಿ ಸಿಲಿಂಡರ್ ತಯಾರಿಕೆ, ಬಾಟ್ಲಿಂಗ್ ಪ್ಲಾಂಟ್ಗಳ ಸೌಕರ್ಯ, ಭದ್ರತಾ ವ್ಯವಸ್ಥೆ ಹಾಗೆ ಇನ್ನೂ ಇತರ ವಿಷಯಗಳ ಬಗ್ಗೆ ಆಡಿಟ್ ಮಾಡುತ್ತದೆ. ಈ ಆಡಿಟ್ನ ನಂತರ ಕಂಪನಿಗಳಿಗೆ ರೇಟಿಂಗ್ ಪ್ರಿಯಾರಿಟಿ ನೀಡಲಾಗುತ್ತದೆ. ಈ ರೇಟಿಂಗ್ ಅನ್ನ ಅವರ ರೇಟಿಂಗ್ ಸರ್ಟಿಫಿಕೇಟ್ನಲ್ಲಿ ನಮೂದಿಸಲಾಗುತ್ತದೆ. ನಿಮ್ಮನ್ನ ಕೇಳಿಕೊಳ್ಳೋದ್ ಒಂದೇ ಮಾತು, ನೀವು ಯಾವುದೇ ಖಾಸಗಿ ಎಲ್ಪಿಜಿಯ ಡೀಲರ್ಶಿಪ್ ತೆಗೆದುಕೊಳ್ಳೋ ಮೊದಲು ಎಲ್ಪಿಜಿ ರೇಟಿಂಗ್ ಅನ್ನ ಗಮನವಿಟ್ಟು ಪರಿಶೀಲಿಸೋದು ಅತ್ಯಂತ ಮುಖ್ಯವಾಗಿದೆ. ಯಾಕೆಂದ್ರೆ ನೀವು ಹೂಡುವ ಬಂಡವಾಳದ ಸುರಕ್ಷತೆ ಈ ರೇಟಿಂಗ್ ಮೇಲೆ ಅವಲಂಬಿತವಾಗಿದೆ. ನಾನ್ ತುಂಬಾ ಹೆಮ್ಮೆಯಿಂದ ಹೇಳ್ತೀನಿ, ಗೋಗ್ಯಾಸ್ಗೆ ನಂಬರ್ ಒನ್ ರೇಟಿಂಗ್ ಅನ್ನ ಕೊಡಲಾಗಿದೆ. ಹಾಗಾಗಿ ನೀವು ಹೂಡುವ ಬಂಡವಾಳ ಅತ್ಯಂತ ಸುರಕ್ಷಿತವಾಗಿರುತ್ತೆ. GoGas ಬಿಸ್ನೆಸ್ ಮಾಡೆಲ್ನಲ್ಲಿ ಎರಡು ವಿಶೇಷತೆಗಳಿವೆ. ಮೊದಲನೇದಾಗಿ, ನೀವು GoGas dealership ಪಡೆಯೋದಕ್ಕೆ ಯಾವುದೇ ಡೀಲರ್ಶಿಪ್ ಡೆಪಾಸಿಟ್ ನಮಗೆ ನೀಡಬೇಕಾಗಿಲ್ಲ. ಎರಡನೇ ಮುಖ್ಯ ವಿಷಯ, ಯಾವುದೇ ವ್ಯವಹಾರದಲ್ಲಿ ನಿಮ್ಮ ಹೂಡಿಕೆ ಹಿಂಪಡೆಯಲು ನಿಮಗೆ ಮೂರು ವರ್ಷಗಳ ಸಮಯ ಬೇಕಾಗುತ್ತೆ. ಆದ್ರೆ ಗೋಗ್ಯಾಸ್ನ ಬಿಸ್ನೆಸ್ ಮಾಡೆಲ್ ಹೇಗಿದೆ ಅಂದ್ರೆ, ನಿಮ್ಮ ಹೂಡಿಕೆ ಒಂದು ಅಥವಾ ಒಂದೂವರೆ ವರ್ಷಗಳ ಒಳಗೆ ನಿಮಗೆ ಹಿಂತಿರುಗಿ ಸಿಗುತ್ತೆ.
ಬನ್ನಿ ಈಗ ವ್ಯವಹಾರದ ಬಗ್ಗೆ ಮಾತಾಡೋಣ. ಇದರಲ್ಲಿ ನಿಮ್ಮ ಬಂಡವಾಳ ಎಷ್ಟು ಬೇಕು, ಆರ್ ಒ ಐ ಹೇಗೆ ವಾಪಸ್ ಬರುತ್ತೆ, ಎಷ್ಟು ತಿಂಗಳಲ್ಲಿ ಬಿಇಪಿ ಬರುತ್ತೆ ತಿಳ್ಕೊಳ್ಳೋಣ. ಗೋಗ್ಯಾಸ್ ಮೂರು ಕಸ್ಟಮರ್ ಸೆಗ್ಮೆಂಟ್ನಲ್ಲಿ ಕಾರ್ಯನಿರ್ವಹಿಸುತ್ತೆ. ಒಂದು ಕಮರ್ಷಿಯಲ್, ಎರಡು ಇಂಡಸ್ಟ್ರಿಯಲ್ ಮತ್ತು ಮೂರು ಡೊಮೆಸ್ಟಿಕ್. ಬನ್ನಿ ಈಗ ನಾವು ಡೊಮೆಸ್ಟಿಕ್ ಕನೆಕ್ಷನ್ ಬಗ್ಗೆ ತಿಳಿದುಕೊಳ್ಳೋಣ. ಡೊಮೆಸ್ಟಿಕ್ ಕನೆಕ್ಷನ್ ಬಗ್ಗೆ ಹೇಳೋದಾದ್ರೆ ಅದು ನಮ್ಮ ಎಲ್ಲರ ಮನೆಗಳಲ್ಲಿ ಇರುವಂಥದ್ದು. ನಾವು ಸರ್ಕಾರಿ ಏಜೆನ್ಸಿಯಿಂದ ಡೊಮೆಸ್ಟಿಕ್ ಕನೆಕ್ಷನ್ನ ತಗೋಬೇಕು ಅಂತ ಅಂದ್ರೆ ಬಹಳಷ್ಟು ದಾಖಲೆಗಳನ್ನ ನೀಡಬೇಕಾಗತ್ತೆ. ಆದ್ರೆ ಗೋಗ್ಯಾಸ್ ನಿಮಗೆ ಯಾವುದೇ ದಾಖಲೆಗಳಿಲ್ಲದೆ ಗ್ರಾಹಕರಿಗೋಸ್ಕರ ಡೊಮೆಸ್ಟಿಕ್ ಕನೆಕ್ಷನ್ ಅನ್ನ ಒದಗಿಸುತ್ತೆ. ಈಗ ಈ ಉದ್ಯಮದ ಬಗ್ಗೆ ತಿಳಿದುಕೊಳ್ಳೋಣ. ಉದ್ಯಮದಲ್ಲಿ ಶಾಖ ಉತ್ಪತ್ತಿ ಮಾಡೋದಿಕ್ಕೆ ಹಲವು ರೀತಿಯ ಇಂಧನಗಳನ್ನ ಬಳಸ್ತಾರೆ. ಉದಾಹರಣೆಗೆ ಮರ, ಕಲ್ಲಿದ್ದಲು, ಡೀಸೆಲ್ ಇತ್ಯಾದಿ. ಈ ಇಂಧನಗಳು ವಾತಾವರಣವನ್ನ ಮಾಲಿನ್ಯಗೊಳಿಸುತ್ತೆ. ಈ ದಿನಗಳಲ್ಲಿ ಎಲ್ಪಿಜಿಯನ್ನ ಸಾಕಷ್ಟು ಪ್ರಮಾಣದಲ್ಲಿ ಈ ರೀತಿಯ ಉದ್ಯಮಗಳಲ್ಲಿ ಬಳಸ್ತಾ ಇದ್ದಾರೆ. ಎಲ್ಪಿಜಿಯ ಮರುಬಳಕೆ ಕೂಡ ಈ ಉದ್ಯಮಗಳಲ್ಲಿ ಬಹಳ ಹೆಚ್ಚಾಗಿದೆ. ಉದಾಹರಣೆಗೆ ಒಂದು ಸಿಲಿಂಡರ್ ಹತ್ತರಿಂದ ಇಪ್ಪತ್ತು ಬಾರಿ ಮರುಬಳಕೆಯಾಗತ್ತೆ. ಈಗ ಕಮರ್ಷಿಯಲ್ ಸಿಲಿಂಡರ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ನಾವು ವಾಣಿಜ್ಯ ಸಿಲಿಂಡರ್ಗಳ ಬಗ್ಗೆ ಹೇಳೋದಾದ್ರೆ ಅದನ್ನ ಬಳಸುವಂಥ ನಮ್ಮ ಗ್ರಾಹಕರು ಯಾರಿರ್ಬೋದು? ದೊಡ್ಡ ಹೋಟೆಲ್ಗಳು, ಫೈವ್ ಸ್ಟಾರ್, ತ್ರೀ ಸ್ಟಾರ್ ಹೋಟೆಲ್ಗಳು, ಸಿಹಿ ಅಂಗಡಿಗಳು, ಚಿಕ್ಕ ಹೋಟೆಲ್ಗಳು, ಕ್ಯಾಟರರ್ಸ್, ಇನ್ನೂ ಹೇಳಬೇಕು ಅಂತ ಅಂದ್ರೆ ಚಹಾ ಅಂಗಡಿಯವರು. ಇವರು ನಮ್ಮ ಕಮರ್ಷಿಯಲ್ ಸಿಲಿಂಡರ್ ಅನ್ನ ಬಳಸುವಂತ ಅತಿ ಚಿಕ್ಕ ಕಸ್ಟಮರ್ ಅಂತ ಹೇಳ್ಬೋದು.
ನಾನು ಒಂದು ತುಂಬಾ ಚಿಕ್ಕ ಚಹಾ ಅಂಗಡಿ ಮಾಲೀಕರ ಬಗ್ಗೆ ಹೇಳೋದಾದ್ರೆ, ಅವರಿಗೆ ವಾರದಲ್ಲಿ ಒಂದು ಸಿಲಿಂಡರ್ನ ಬಳಕೆ ಆಗತ್ತೆ. ಒಂದು ತಿಂಗಳಲ್ಲಿ ಒಂದು ಕನೆಕ್ಷನ್ನ ನಾಲ್ಕು ಬಾರಿ ಮರುಬಳಕೆ ಮಾಡ್ತಾರೆ. ಅದೇ ನಾವು ನಮ್ಮ ಡೊಮೆಸ್ಟಿಕ್ ಕನೆಕ್ಷನ್ ಬಗ್ಗೆ ಯೋಚಿಸಿದಾಗ, ನಮ್ಮ ಮನೆಯಲ್ಲಿರುವಂಥ ಡೊಮೆಸ್ಟಿಕ್ ಕನೆಕ್ಷನ್ನಲ್ಲಿ ತಿಂಗಳಿಗೆ ಒಂದರಂತೆ ರೀಫಿಲಿಂಗ್ನ ಮಾಡ್ತೀವಿ. ಅದೇ ಚಹಾ ಅಂಗಡಿಯವರು ವಾರಕ್ಕೆ ಒಂದರಂತೆ ತಿಂಗಳಿಗೆ ನಾಲ್ಕು ಬಾರಿ ಮರುಬಳಕೆಯನ್ನ ಮಾಡ್ತಾರೆ. ಎಲ್ಲಿ ಹೆಚ್ಚಿನ ಎಲ್ ಪಿ ಜಿ ವ್ಯಾಪಾರ ಇದೆಯೋ ಅದು ನಮಗೆ ಉತ್ತಮವಾಗಿರುತ್ತೆ. ಹಾಗಾಗಿ ನಾವು ಕಮರ್ಷಿಯಲ್ ಸೆಗ್ಮೆಂಟ್ ಮೇಲೆ ಹೆಚ್ಚಿನ ಗಮನ ವಹಿಸಬೇಕು, ಕಮರ್ಷಿಯಲ್ ಬಿಸ್ನೆಸ್ ಮೇಲೂ ಕೂಡ ಹೆಚ್ಚಿನ ಗಮನ ವಹಿಸಬೇಕು. ಇದು ನಮಗೆ ಹೆಚ್ಚಿನ ಎಲ್ ಪಿ ಜಿ ಬಿಸ್ನೆಸ್ ಅನ್ನ ನೀಡುತ್ತೆ. ಈ ಎಲ್ಲ ವ್ಯವಹಾರ ವಿಭಾಗಗಳಿಗೆ ಪೂರೈಸೋದಿಕ್ಕೆ ಗೋಗ್ಯಾಸ್ ಬಳಿ four K G, ten K G, twelve K G, thirteen point five K G, fifteen K G, seventeen K G, nineteen point two K G, twenty one K G, thirty three K G, fifty K G ಮತ್ತು four hundred and twenty five K G ಸಿಲಿಂಡರ್ಗಳು ಲಭ್ಯವಿವೆ. ಈಗ ಗೋಗ್ಯಾಸ್ ಬಿಸ್ನೆಸ್ ಮಾಡೆಲ್ ಅನ್ನು ಅರ್ಥ ಮಾಡ್ಕೊಳ್ಳೋಣ. ಉದಾಹರಣೆಗೋಸ್ಕರ ಐನೂರು ಸಿಲಿಂಡರ್ಗಳ ಏಜೆನ್ಸಿ ಅಲೋಕೇಶನ್ ಅನ್ನು ನಾವು ತಿಳ್ಕೊಳ್ಳೋಣ. ಐನೂರು ಸಿಲಿಂಡರ್ಗಳಿಗೆ ಏಜೆನ್ಸಿಯನ್ನ ನೀಡಿದ್ರೆ ಆಗ ನಾನ್ನೂರು ಸಿಲಿಂಡರ್ಗಳನ್ನ ಮಾರುಕಟ್ಟೆ ಕೊಡಬೇಕು, ಮಾರ್ಕೆಟಲ್ಲಿ ಇನ್ಸ್ಟಾಲ್ ಮಾಡಬೇಕು ಮತ್ತು ನೀವು ನೂರು ಸಿಲಿಂಡರ್ಗಳ ಫ್ಲೋರ್ ಸ್ಟಾಕ್ ಅನ್ನ ಇಟ್ಕೋಬೇಕಾಗತ್ತೆ. ಈ ವಾಣಿಜ್ಯ ವ್ಯವಹಾರದಲ್ಲಿ ಫ್ಲೋರ್ ಸ್ಟಾಕ್ ಅನ್ನ ಇಟ್ಕೊಳ್ಳೋದು ತುಂಬಾನೇ ಮುಖ್ಯವಾಗಿರುತ್ತೆ. ಯಾಕಂದ್ರೆ ಮಾರುಕಟ್ಟೆಯಲ್ಲಿರೋ ನಾನ್ನೂರು ಸಿಲಿಂಡರ್ಗಳು ಅವು ನಮ್ಮ ವಾಣಿಜ್ಯ ಗ್ರಾಹಕರಿಗೆ ಮೀಸಲಾಗಿರುತ್ತೆ ಮತ್ತು ಆ ಗ್ರಾಹಕರಿಗೆ ಎಲ್ ಪಿ ಜಿಯ ಹೆಚ್ಚಿನ ಅವಶ್ಯಕತೆ ಇರುತ್ತೆ ಮತ್ತು ಸರಿಯಾದ ಪೂರೈಕೆ ಅಗತ್ಯ ಇರುತ್ತೆ. ಹಾಗಾಗಿ ನೂರು ಸಿಲಿಂಡರ್ಗಳ ಫ್ಲೋರ್ ಸ್ಟಾಕ್ ತುಂಬಾನೇ ಅವಶ್ಯಕ. ನಾವು ನಾನ್ನೂರು ಸಿಲಿಂಡರ್ಗಳನ್ನ ಮಾರುಕಟ್ಟೆಗೆ ನೀಡಿದಾಗ ಅಲ್ಲಿ ಅವುಗಳ ಕನಿಷ್ಠ ಮೂರು ಮರುಬಳಕೆ ಆಗತ್ತೆ. ಹಿಂದಿನ ಚಹಾ ಅಂಗಡಿಯ ಉದಾಹರಣೆಯಲ್ಲಿ ನಾವು ನಾಲ್ಕು ಮರುಬಳಕೆ ಬಗ್ಗೆ ಮಾತಾಡಿದ್ವಿ. ಆದ್ರೆ ಈ ಉದಾಹರಣೆಯಲ್ಲಿ ನಾವು ಕನಿಷ್ಠ ಮೂರು ಮರುಬಳಕೆ ಬಗ್ಗೆ ಮಾತಾಡ್ತಿದೀವಿ. ಅಂದ್ರೆ ಮೂರು ಮರುಬಳಕೆ ಮಾಡಿದ್ರೂ ಕೂಡ ಒಟ್ಟು ಸಾವಿರದ ಇನ್ನೂರು ಸಿಲಿಂಡರ್ಗಳಾಗತ್ವೆ. ಐನೂರು ಸಿಲಿಂಡರ್ಗಳ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಬಗ್ಗೆ ತಿಳ್ಕೊಳ್ಳೋಣ. ನಿಮ್ಮ ಏಜೆನ್ಸಿಗೆ ಐನೂರು ಸಿಲಿಂಡರ್ ಅಲಾಟ್ ಆಗಿದ್ರೆ ಆ ಐನೂರು ಸಿಲಿಂಡರ್ಗಳ ಬಂಡವಾಳ ಏನಿರುತ್ತೆ, ಒಂದು ಸಿಲಿಂಡರ್ಗೆ ಎರಡು ಸಾವಿರದ ನೂರು ರೂಪಾಯಿ ಬೆಲೆ ಇರುತ್ತೆ. ಐನೂರು ಸಿಲಿಂಡರ್ಗಳಿಗೆ ಹತ್ತು ಲಕ್ಷದ ಐವತ್ತು ಸಾವಿರ ರೂಪಾಯಿ ಆಗತ್ತೆ. ಮತ್ತೆ ನಾನಾಗ್ಲೇ ನಿಮ್ಗೆ ಹೇಳ್ದಾಗೆ ನೂರು ಸಿಲಿಂಡರ್ಗಳ ಫ್ಲೋರ್ ಸ್ಟಾಕ್ ಇರಲೇಬೇಕಾಗತ್ತೆ. ಈ ನೂರು ಸಿಲಿಂಡರ್ಗಳ ಎಲ್ ಪಿ ಜಿ ಕಾಸ್ಟಿಂಗ್ ಅನ್ನ ಲೆಕ್ಕ ಹಾಕಿದಾಗ ಅದು ಸುಮಾರು ಎರಡು ಲಕ್ಷ ರೂಪಾಯಿ ಆಗತ್ತೆ. ಹಾಗೆ ಮಾರುಕಟ್ಟೆಯಿಂದ ನಿಮಗೆ ಬರಬೇಕಿರೋದು ಎರಡು ಲಕ್ಷ ರೂಪಾಯಿ ಅಂತ ತಿಳ್ಕೊಳ್ಳೋಣ. ಹೀಗೆ ಈ ಒಟ್ಟು ನಾಲ್ಕು ಲಕ್ಷ ಮತ್ತು ಹಿಂದಿನ ಸಿಲಿಂಡರ್ಗಳಿಗೆ ನೀವು ಹೂಡಿಕೆ ಮಾಡಿರೋದು ಹತ್ತು ಲಕ್ಷದ ಐವತ್ತು ಸಾವಿರ ರೂಪಾಯಿ. ಹೀಗಾಗಿ ನಿಮ್ಮ ಒಟ್ಟು ಬಂಡವಾಳ ಹೂಡಿಕೆ ಆಗಿರೋದು ಹದಿನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿ. ಸಾವಿರದ ಇನ್ನೂರು ಸಿಲಿಂಡರ್ಗಳನ್ನ ಮಾರುಕಟ್ಟೆಗೆ ತಲುಪಿಸೋಕೆ ನಮಗೆ ಎರಡು ಟಾಟಾ ಎಸ್ನ ಅಗತ್ಯ ಇರುತ್ತೆ. ಅದರ ಇ ಎಂ I ಸುಮಾರು ಮೂವತ್ತು ಸಾವಿರ ಬರುತ್ತೆ. ಇಬ್ಬರು ಡ್ರೈವರ್ ಕಮ್ ಲೋಡರ್, ಅವರಿಬ್ಬರಿಗೂ ಹದಿನೈದು ಸಾವಿರ ಸಂಬಳ ನೀಡಿದ್ರೆ ಅದು ಕೂಡ ಮೂವತ್ತು ಸಾವಿರ ಆಗತ್ತೆ. ಒಂದು ವಾಹನಕ್ಕೆ ಹತ್ತು ಸಾವಿರದಂತೆ ಎರಡು ವಾಹನಕ್ಕೆ ಇಪ್ಪತ್ತು ಸಾವಿರದಷ್ಟು ಡೀಸೆಲ್ ಖರ್ಚು ಬರಬಹುದು ಅನ್ಕೊಳ್ಳೋಣ. ಹಾಗೆ ಅಕೌಂಟಿಂಗಾಗಿ ಹತ್ತು ಸಾವಿರ ರೂಪಾಯಿ ಸಂಬಳದ ಒಬ್ಬ ಮಾರ್ಕೆಟಿಂಗ್ ಸ್ಟಾಫ್ನ ಅಗತ್ಯ ಇರುತ್ತೆ. ಇತರೆ ಖರ್ಚುಗಳಿಗೆ ಐದು ಸಾವಿರ ಹೋಗುತ್ತೆ ಅನ್ಕೊಳ್ಳೋಣ. ಹೀಗೆ ಒಟ್ಟು ಖರ್ಚು ವೆಚ್ಚದ ಲೆಕ್ಕವನ್ನ ನಾವು ಹಾಕಿದಾಗ ಸುಮಾರು ತೊಂಬತ್ತೈದು ಸಾವಿರ ರೂಪಾಯಿ ಆಗತ್ತೆ.
ಪ್ರತಿ ಸಿಲಿಂಡರ್ನ ಮೇಲೆ ಇನ್ನೂರು ರೂಪಾಯಿಗಳ ಲಾಭ ನಮಗೆ ಸಿಗುತ್ತೆ. ಮಾರುಕಟ್ಟೆಯಲ್ಲಿ ಸಾವಿರದ ಇನ್ನೂರು ಸಿಲಿಂಡರ್ಗಳ ರೀಫಿಲ್ ನೀಡಿರೋದ್ರಿಂದ ನಮ್ಮ ಲಾಭ ಸುಮಾರು ಎರಡು ಲಕ್ಷದ ನಲವತ್ತು ಸಾವಿರ ರೂಪಾಯಿಗಳಾಗಿರುತ್ತೆ. ನಮ್ಮ ಖರ್ಚು ತೊಂಬತ್ತೈದು ಸಾವಿರ ರೂಪಾಯಿ. ಹೀಗೆ ಎರಡು ಲಕ್ಷದ ನಲವತ್ತು ಸಾವಿರದಲ್ಲಿ ತೊಂಬತ್ತೈದು ಸಾವಿರವನ್ನ ನಾವು ಕಳೆದಾಗ ಒಂದು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿಗಳ ನಿವ್ವಳ ಲಾಭ ಸಿಗುತ್ತೆ. ನೀವು ಸಂಪೂರ್ಣ ಸಮರ್ಪಣೆ ಮತ್ತು ಗುರಿಯೊಂದಿಗೆ ಈ ವ್ಯವಹಾರವನ್ನ ಮಾಡಿದಲ್ಲಿ ನೀವು ನಿಮ್ಮ ಹೂಡಿಕೆಯನ್ನ ಕೇವಲ ಒಂದೂವರೆ ವರ್ಷದಲ್ಲಿ ಹಿಂದೆ ಪಡಿಬಹುದು. ಆರ್ ಒ I ಬಗ್ಗೆ ಹೇಳೋದಾದ್ರೆ, ನೀವು ಕಷ್ಟಪಟ್ಟು ಕೆಲಸ ಮಾಡಿದ್ರೆ ವರ್ಷಕ್ಕೆ ಸುಮಾರು ನೂರ ಇಪ್ಪತ್ತು ಪರ್ಸೆಂಟ್ನಷ್ಟು ಆರ್ ಒ I ಪಡೆಯಬಹುದು. ಕೇವಲ ಉದಾಹರಣೆಗಾಗಿ ನಾವು ಐನೂರು ಸಿಲಿಂಡರ್ಗಳನ್ನ ಪರಿಗಣಿಸಿದ್ವಿ. ಆದರೆ ನೀವೀ ಬಿಸ್ನೆಸ್ ಅನ್ನ ಐದು ಲಕ್ಷದಿಂದ ಐದು ಕೋಟಿಯವರೆಗಿನ ಹೂಡಿಕೆಯಿಂದ ಆರಂಭಿಸಬಹುದು.
ಹಾಗಿದ್ರೆ ಬನ್ನಿ, GoGas dealership ಪಡೆಯೋ ಮೂಲ್ಕ ನಿಮ್ಮ ಸ್ವಂತ ಗ್ಯಾಸ್ ಏಜೆನ್ಸಿಯ ಕನಸನ್ನ ನನ್ಸ್ ಮಾಡ್ಕೊಳ್ಳಿ. ಗೋಗ್ಯಾಸ್ ಪರಿವಾರದ ಸದಸ್ಯರಾಗೋ ಮೂಲ್ಕ ದೇಶದ ನಂಬರ್ ಒನ್ ಎಲ್ಪಿಜಿ ಕಂಪನಿಯ ಪಾಲುದಾರರಾಗಿ. ಧನ್ಯವಾದ.